ರಾಜ್ಯ ಮಟ್ಟದ S S L C ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು, ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು. ವಿಷಯ ಗಣಿತ. ಬಹು ಆಯ್ಕೆ ಪ್ರಶ್ನೆ ಒಂದನೇದು ಬಿ ಆಪ್ಷನ್ ಮೂರು, ಎರಡನೇದು ಎ, ಮೂರನೇದು ಸಿ ಸಮಾಂತರ ರೇಖೆಗಳು, ನಾಲ್ಕನೇದು V is equal to four by three pi r cube ಘನಮಾನಗಳು, ಐದು ಆಪ್ಷನ್ ಡಿ ಒಂದು, ಆರು ಸೊನ್ನೆ, ಏಳು ಒಂದುನೂರ ಹತ್ತು ಡಿಗ್ರಿ. ಎಂಟನೇ ಉತ್ತರ square root of a square plus b square. ಇನ್ನು ಒಂಬತ್ತನೇ ಪ್ರಶ್ನೆ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ವೃತ್ತ ಸ್ಪರ್ಶಕ ಅಥವಾ ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ಹಾಯ್ದು ಹೋಗುವ ಸರಳ ರೇಖೆ ವೃತ್ತ ಛೇದಕ. ಪ್ರಶ್ನೆ ಹತ್ತು, ತ್ರಿಭುಜದ ಎರಡು ಬಾಹುಗಳು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಹದಿನಾರು, N of S is equal to H T is equal to two. ಪ್ರಶ್ನೆ ಹದಿನೇಳು, ಐದು ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅಂದರೆ five plus root three is equal to P by Q ರೂಪದಲ್ಲಿ ಬರ್ಕೋಬೇಕು. Q is not equal to zero. Root three is equal to P by Q minus five. Root three is equal to P P minus five Q by Q. ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ನಾವು ಬರೀಬೋದು, ಬರೀಲು ಸಾಧ್ಯವಿಲ್ಲ. ಆದ್ದರಿಂದ ಅದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹದಿನೆಂಟು, ಎಕ್ಸ್ is equal to ಆರು, ವೈ is equal to ಎರಡು. ಹತ್ತೊಂಬತ್ತು, ಎಕ್ಸ್ನ ಬೆಲೆಯನ್ನು ಕಂಡುಹಿಡಬೇಕು. P of x is equal to x is equal to minus one, x is equal to four ಅಥವಾ ಈ ರೀತಿಯೇ ಬರೀಬಹುದು. Alpha plus beta is equal to minus b by a. ಎಕ್ಸ್ನ ಬೆಲೆ ಕಂಡುಹಿಡಬೇಕು. ನೆಕ್ಸ್ಟ್ ಕ್ವಶನ್ ಇಪ್ಪತ್ತನೇ ಪ್ರಶ್ನೆ, x is equal to three by two ಅಥವಾ x is equal to minus two. ಇನ್ನು ಇಪ್ಪತ್ತೊಂದು, ಎ is equal to ಮೂರು, ಡಿ is equal to ಸಾಮಾನ್ಯ ವ್ಯತ್ಯಾಸ ನಾಲ್ಕು, ಎನ್ is equal to ಇಪ್ಪತ್ತು. ಎಸ್ ಎನ್ ಅನ್ನು ಕಂಡುಹಿಡಬೇಕು. ಸೂತ್ರದಲ್ಲಿ ಬೆಲೆಯನ್ನು ತುಂಬಿದಾಗ S N is equal to ಎಂಟುನೂರ ಇಪ್ಪತ್ತು. ಇಪ್ಪತ್ತೊಂದನೇ ಪ್ರಶ್ನೆ ಈ ರೀತಿಯೂ ಬಿಡಿಸ್ಬೋದು ನಾವು. ಇಪ್ಪತ್ತೆರಡು, cos alpha is equal to A B by A C, A B ಹನ್ನೆರಡು, ಎ ಸಿ ಹದಿಮೂರು. Cot alpha is equal to A B by B C, ಹನ್ನೆರಡು ಬೈ ಐದು. ಇಪ್ಪತ್ತ್ಮೂರನೇ ಪ್ರಶ್ನೆ, x is x one is equal to ಮೂರು, x two is equal to ಆರು, y one is equal to ಒಂದು, y two is equal to ನಾಲ್ಕು.
ಇನ್ನು ಲಸ ಕಂಡುಹಿಡಿಯೋದು. ಎಕ್ಸ್ನ ಬೆಲೆ. ಮೂವತ್ತೇಳನೇ ಪ್ರಶ್ನೆ. ಇಪ್ಪತ್ತೇಳನೇ ಪ್ರಶ್ನೆಯನ್ನು ಈ ರೀತಿಯೂ ಬಿಡಿಸ್ಬೋದು ನೋಡಿ ಇಲ್ಲಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು ಥೇಲ್ಸ್ನ ಪ್ರಮೇಯದ ಮೇಲೆ ಇರುವಂಥ ಒಂದು ಪ್ರಶ್ನೆ, ಮೂಲ ಸಮಾನುಪಾತಿಯ ಪ್ರಮೇಯ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು. ಇಪ್ಪತ್ತೊಂಬತ್ತು ಪ್ರಮೇಯ ಇದೆ. ಇನ್ನು ಮೂವತ್ತನೇ ಪ್ರಶ್ನೆ ಟ್ರಿಗ್ನೋಮೆಟ್ರಿ ಮೇಲೆ ಅಥವಾ ಮೂವತ್ತೊಂದು ಸರಾಸರಿ ಹನ್ನೆರಡು ಬರುತ್ತೆ, ಬಹುಲಕ ಹದಿನಾರು. ಮೂವತ್ತ ಮೂರು ಮೂವತ್ತ್ನಾಲ್ಕು ಇದು ಗ್ರಾಫ್. ಮೂವತ್ತೇಳನೇ ಪ್ರಶ್ನೆ ನೋಡಿ, ಎ ಫೋರನ್ನು ಕಂಡುಹಿಡಬೇಕು. A four is equal to eleven, A N is equal to A plus N minus one D ಸೂತ್ರವನ್ನು ಹಚ್ಚಿದಾಗ D is equal to five, A is equal to minus four. L H S equal to R H S. ಮೂವತ್ತೈದನೇ ಪ್ರಶ್ನೆ, ಮೂವತ್ತಾರನೇ ಪ್ರಶ್ನೆ, ಮೂವತ್ತೈದು ಪ್ರಮೇಯ, ಮೂವತ್ತಾರು. ಇನ್ನು ಮೂವತ್ತೇಳನೇ ಪ್ರಶ್ನೆ, ಮೂವತ್ತೆಂಟು. ಇದಿಷ್ಟು S S L C ಪೂರ್ವ ಸಿದ್ಧತಾ ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ಸ್, ಉತ್ತರಗಳು.